ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಸ್ಥಳವನ್ನು ನೋಡುತ್ತೀರಲ್ಲ, ಇದು ದೇವರ ಗೂಡಾರದ ಒಂದು ಭಾಗ. ಅಲ್ಲಿ ದೇವರ ಗೂಡಾರ ಇದೆ, ಅದರ ಒಂದು ಭಾಗವನ್ನು ನೀವು ನೋಡುತ್ತಾ ಇದ್ದೀರಿ. ಇಲ್ಲಿ ಬರದೇ ಇರುವವರಿಗೆ ಇದು ಹೊಸದಾಗಿ ಕಾಣಬಹುದು. ಹೇರಾಳವಾದ ಜನರು ಬಂದು ಇಲ್ಲೆಲ್ಲ ನಡೆದು ಪ್ರಾರ್ಥನೆ ಮಾಡಿ ಭಾಗವಹಿಸಿ ಆಶೀರ್ವಾದಗಳನ್ನು ಹೊಂದಿದ್ದಾರೆ. ನೀವು ಕೂಡ ಒಂದು ಬಾರಿ ಇಲ್ಲಿಗೆ ಬರಲಿದ್ದೀರಿ, ಕರ್ತನು ಕರೆದುಕೊಂಡು ಬರುತ್ತಾನೆಂದು ನಂಬುತ್ತೇನೆ. ಸರಿ, ಈ ದಿನದಲ್ಲಿ ದೇವರು ನಿಮಗೆ ಯಾವ ವಾಕ್ಯವನ್ನು ಹೇಳುತ್ತಾರೆ? ನಿಮ್ಮ ಜೀವಿತದಲ್ಲಿ ನೀವು ದುಡಿಯುತ್ತೀರಿ, ನೀವು ಕಷ್ಟಪಡುತ್ತೀರಿ, ನೀವು ಸಂಪಾದಿಸುತ್ತೀರಿ, ನೀವು ಪ್ರಯಾಸ ಪಡುತ್ತೀರಿ. ಆದರೆ ನಿಮ್ಮ ಆಶೀರ್ವಾದವನ್ನು ಯಾರೋ ತಿನ್ನುತ್ತಾರೆ, ಯಾರೋ ತೆಗೆದುಕೊಂಡು ಹೋಗುತ್ತಾರೆ. ಆಸ್ಪತ್ರೆಗೆ ಹೋಗುತ್ತದೆ ಅಥವಾ ನ್ಯಾಯಾಲಯದಲ್ಲಿ ಒಂದು ವ್ಯಾಜ್ಯಕ್ಕಾಗಿ ವಕೀಲರು ಅದನ್ನು ತೆಗೆದುಕೊಳ್ಳುತ್ತಾರೆ. ನಂತರ ಕಳೆದುಕೊಂಡು ನಷ್ಟ, ನಾನು ಸಂಪಾದಿಸಿದ್ದನ್ನು ಯಾರೋ ತೆಗೆದುಕೊಂಡು ಹೋಗುವರು. ಈ ರೀತಿ ಬಾಧೆಗಳಲ್ಲಿ ಇರುವಂಥವರು ಅನೇಕರು, ಹೌದು ತಾನೆ? ಆದರೆ ಇಂದು ದೇವರು ಏನು ಹೇಳುತ್ತಾರೆ ಗೊತ್ತಾ? ಯೆಶಾಯ ಅರವತ್ತೆರಡು ಎಂಟನೇ ವಾಕ್ಯದಲ್ಲಿ, ನಿನ್ನ ದವಸವನ್ನು ನಿನ್ನ ಶತ್ರುಗಳ ಆಹಾರಕ್ಕೆ ಇನ್ನು ಕೊಡಲೇ ಕೊಡೆನು. ಇದುವರೆಗೂ ನಿಮ್ಮ ಶತ್ರುಗಳು ನೀವು ಸಂಪಾದಿಸಿದ್ದನ್ನು ಅವರು ತಿಂದರು. ನೀವು ಸಂಪಾದಿಸಿದ್ದೆಲ್ಲ ಅವರ ಬಳಿ ಹೋಯಿತು. ನೀವು ಕಷ್ಟಪಟ್ಟು ಸಂಪಾದಿಸಿದ್ದೆಲ್ಲ ಅವರು ಚೆನ್ನಾಗಿ ಅನುಭವಿಸುವಂತೆ ಅದು ಹೋಯಿತು. ಇನ್ನು ಮುಂದೆ ಆ ರೀತಿ ಇರುವುದಿಲ್ಲ. ನೀನು ಕಷ್ಟಪಟ್ಟು ಸಂಪಾದಿಸುವಂಥ ದವಸವನ್ನು ನಿನ್ನ ಶತ್ರುಗಳಿಗೆ ಆಹಾರವಾಗಿ ಕೊಡುವುದಿಲ್ಲ. ಹಾಗಾದರೆ ಇದುವರೆಗೂ ಯಾಕೆ ಕೊಟ್ಟರು ಅಂದರೆ, ಧರ್ಮೋಪದೇಶಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ನೋಡುವಾಗ ಶಾಪ ಶಾಪ ಒಬ್ಬ ಮನುಷ್ಯನ ಜೀವಿತದಲ್ಲಿ ಇದ್ದರೆ ಆ ವ್ಯಕ್ತಿ ಕಷ್ಟಪಟ್ಟು ದುಡಿಯುವನು, ಸಂಪಾದಿಸುವನು, ಶತ್ರುಗಳು ಬಂದು ತಿಂದು ಬಿಡುವರು. ಇಸ್ರಾಯೇಲ್ ಜನರು ಪಾಪ ಮಾಡಿ ದೇವರನ್ನು ದುಃಖಪಡಿಸಿ ಶಾಪದೊಳಗೆ ಆಗಿಬಿಟ್ಟರು. ಆಗ ಅವರು ಬೀಜ ಬಿತ್ತುವರು. ನೆಲದಲ್ಲಿ ಕಷ್ಟಪಟ್ಟು ಬೀಜ ಬಿತ್ತಿ ನೀರನ್ನು ಹಾಯಿಸಿ ಕಳೆ ಕಿತ್ತು ಚೆನ್ನಾಗಿ ಬೆಳೆಯುವುದನ್ನೆಲ್ಲ ನೋಡಿಕೊಂಡು ಆ ಸುಗ್ಗಿ ಕಾಲ ಬರುತ್ತದೆ. ಹಾ, ಕೊಯ್ಯಬಹುದು, ಈ ವಾರ ಕೊಯ್ಯಬಹುದು ಎಂಬುದಾಗಿ ಸಂತೋಷವಾಗಿ ಇರುವಾಗ ಶತ್ರುಗಳು ಬರುವರು, ದಂಡೆತ್ತಿ ಬರುವರು. ಇವರನ್ನೆಲ್ಲ ಓಡಿಸಿ ಅವರು ಕೊಯ್ದು ಆಶೀರ್ವಾದಗಳನ್ನು ತೆಗೆದುಕೊಂಡು ಹೋಗುವರು. ಅಂದರೆ ಇವರು ಕಷ್ಟಪಟ್ಟು ಶ್ರಮಪಟ್ಟು ಆ ಭೂಮಿಯಲ್ಲಿ ಪ್ರಯಾಸಪಟ್ಟು ದವಸವನ್ನು ಬೆಳೆದರೆ ಅವರು ತೆಗೆದುಕೊಂಡು ಹೋಗಿ ಸಂತೋಷವಾಗಿ ತಿನ್ನುವರು. ಅದು ಒಂದು ಶಾಪ, ಪಾಪದ ನಿಮಿತ್ತ ಬಂದದ್ದು. ನಾವು ಕಷ್ಟಪಡುತ್ತೇವೆ, ನಾವು ದುಡಿಯುತ್ತೇವೆ, ನಾವು ಎಷ್ಟು ಪ್ರಯಾಸ ಪಡುತ್ತೇವೆ, ಆದರೆ ಯಾರೋ ತಿನ್ನುತ್ತಾರ, ಅದು ಯಾರಿಗೋ ಹೋಗುತ್ತದಲ್ಲ ಎಂದು ಅಂದುಕೊಳ್ಳುತ್ತೀರಾ? ಕೆಲವೊಮ್ಮೆ ಅದು ಪಾಪದ ನಿಮಿತ್ತವಾಗಿ ಇರಬಹುದು. ಯೋಚಿಸಿ ನೋಡಿರಿ, ಏನು ಪಾಪ ಮಾಡಿದಿರಿ? ದೇವರನ್ನು ದುಃಖ ಪಡಿಸಿದ್ದೀರಾ? ಕರ್ತನಿಗೆ ವಿರೋಧವಾಗಿ ಪಾಪ ಮಾಡಿದ್ದೀರಾ? ಮನತಿರುಗಿ ದೇವರ ಪಾದಗಳನ್ನು ಹಿಡಿದುಕೊಳ್ಳಿ, ಕ್ಷಮಿಸಿರಿ, ಕರುಣೆ ತೋರಿರಿ ಎಂಬುದಾಗಿ. ಆ ರೀತಿ ನೀವು ದೇವರ ಮುಂದೆ ಬಿದ್ದರೆ ಇನ್ನು ಮುಂದೆ ನಿಮ್ಮ ಆಹಾರವನ್ನು ಶತ್ರುಗಳು ತಿನ್ನುವಂತೆ ಬಿಡುವುದಿಲ್ಲ.
ಇನ್ನು ಆ ಶತ್ರುಗಳು ಬಂದು ನಿಮ್ಮ ಸ್ವಾಸ್ಥ್ಯವನ್ನು ಕದಿಯಲು ಬಿಡುವುದಿಲ್ಲ, ವ್ಯರ್ಥವಾದ ಖರ್ಚು ಬರಲು ಬಿಡುವುದಿಲ್ಲ, ನೀವು ಸಂಪಾದಿಸುವ ಹಣ ಯಾರಿಗೂ ಹೋಗುವಂತೆ ಬಿಡುವುದಿಲ್ಲ. ಅದು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರುವಂತೆ ನಿನ್ನ ಕಷ್ಟಾರ್ಜಿತವನ್ನು ನೀನೇ ಅನುಭವಿಸುವಿ ಎಂಬುದಾಗಿ ಮಾತು ಕೊಟ್ಟಿದ್ದಾರಲ್ಲ, ಹಾಗೆ ನಡೆಯುತ್ತದೆ. ಹಾಗಾದರೆ ಚಿಂತಿಸಿ ನೋಡಬೇಕು, ನಾನೇನು ತಪ್ಪು ಮಾಡಿದೆ, ಎಲ್ಲಿ ಮಿಸ್ಟೇಕ್ ಮಾಡಿದೆ ಎಂಬುದಾಗಿ. ಸರಿಯಾಗಿ ಪ್ರಾರ್ಥನೆ ಮಾಡುತ್ತೀರಾ? ಸತ್ಯವೇದವನ್ನು ಧ್ಯಾನಿಸುತ್ತೀರಾ? ಸರಿಯಾಗಿ ಚರ್ಚ್ಗೆ ಹೋಗುತ್ತೀರಾ? ದೇವರಿಗೆ ಮೊದಲ ಸ್ಥಾನ ಕೊಟ್ಟಿದ್ದೀರಾ? ಕರ್ತನಿಗೆ ಇಷ್ಟವಿಲ್ಲದೆ ಇರುವಂಥ ಯಾವುದಕ್ಕಾದರೂ ಆಸ್ಪದ ಕೊಟ್ಟಿದ್ದೀರಾ? ಶೋಧಿಸಿ ನೋಡಿ, ಕರ್ತನಿಗೆ ಪುನಃ ಒಪ್ಪಿಸಿಕೊಡಿರಿ. ಸರಿನಾ? ಈ ದಿನ ನೀವು ಒಪ್ಪಿಸಿ ಕೊಡುವುದಾದರೆ ಇನ್ನು ಮುಂದೆ ನಿಮ್ಮ ಕೈಯ ಪ್ರಯಾಸಗಳು, ಆ ಆಶೀರ್ವಾದಗಳನ್ನು ಶತ್ರು ತೆಗೆದುಕೊಂಡು ಹೋಗಲು ಬಿಡುವುದಿಲ್ಲ. ಈಗ ಅದಕ್ಕಾಗಿ ಪ್ರಾರ್ಥಿಸಲಿದ್ದೇವೆ. ದೇವರೇ, ನಾನೇನಾದರೂ ತಪ್ಪು ಮಾಡಿದ್ದರೆ ಕ್ಷಮಿಸಿರಿ, ನಿಮ್ಮನ್ನು ದುಃಖಪಡಿಸಿದ್ದರೆ ಕ್ಷಮಿಸಿರಿ, ನಿಮ್ಮನ್ನು ದುಃಖಪಡಿಸುವಂತ ಯಾವುದಾದರೂ ಕಾರ್ಯವನ್ನು ಮಾಡಿ ಶಾಪ ನನ್ನ ಜೀವಿತದಲ್ಲಿ ಬರುವಂತೆ ಬಾಗಿಲನ್ನು ತೆರೆದಿದ್ದರೆ ಕ್ಷಮಿಸಿರಿ, ಶಾಪದ ಕ್ರಿಯೆಗಳನ್ನು ನೀಗಿಸಿ ಆಶೀರ್ವದಿಸಿರಿ. ನೀವು ಮಾತು ಕೊಟ್ಟಂತೆ ನಾನು ಪ್ರಯಾಸಪಟ್ಟು ಸಂಪಾದಿಸುವಂಥ ದವಸವನ್ನು ನಾನು ನನ್ನ ಕುಟುಂಬವು ಸೇವಿಸಿ ಸ್ತುತಿಸುವಂತೆ ಈ ದಿನದಿಂದಲೇ ಈ ನಷ್ಟಗಳು, ವ್ಯರ್ಥವಾದ ಖರ್ಚುಗಳು, ಸೋಲಿನಿಂದ ಬಿಡುಗಡೆ ಕೊಟ್ಟು ನನ್ನನ್ನು ನಮ್ಮನ್ನು ಆಶೀರ್ವದಿಸಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.
ಯೇಸು ಬಿಡಿಸುತ್ತಾನೆ Kannada YouTube ಚಾನಲ್ ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.